Hello everyone, welcome to Anushruthi Art Zone. ನಿಮ್ಮ ಹತ್ರನೂ ಈ ರೀತಿಯಾದ ಸ್ಪಂಜ್ ಇದೆನಾ? ಏನನ್ನಾದರೂ ಆನ್ಲೈನ್ ತರಿಸಿದಾಗ ಅದರ ಪ್ಯಾಕಿಂಗ್ ಜೊತೆ ಬಂದಿರುತ್ತೆ ನೋಡಿ. ಇದನ್ನು ಸುಮ್ಮನೆ ಬಿಸಾಕ್ಬಿಡೋ ಬದಲು ಏನು ಮಾಡಬಹುದು ಅಂತ ನಾನಿವತ್ತು ನಿಮಗೆ ತೋರಿಸ್ತೀನಿ. ಮೊದಲನೇ ಐಡಿಯಾ ನೋಡಿ, ಈ ಸ್ಪಂಜ್ನಲ್ಲಿ ಚಿಕ್ಕ ಚಿಕ್ಕ ತೂತುಗಳನ್ನು ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ನಮ್ಮ ಕಿವಿಯೋಲೆಗಳನ್ನು ಇಡಬಹುದು. ಬಂಗಾರದ್ದಾದರೆ ನೀಟಾಗಿ ಬಾಕ್ಸಲ್ಲಿ ಎತ್ತಿಟ್ಟಿರ್ತೀವಿ. ಈ ತರಹದ್ದೆಲ್ಲ ಹಾಗೆ ಡ್ರಾನಲ್ಲಿ ಅಲ್ಲಿ ಇಲ್ಲಿ ಇಟ್ಬಿಡ್ತೀವಲ್ವಾ, ಅದ್ರ ಬದಲಿಗೆ ಈ ತರಹ ನೀವು ಸ್ಪಾಂಜಿನಲ್ಲಿ ಹಾಕಿಟ್ಕೊಂಡ್ರೆ ಬೇಗನೂ ಕೈಗೆ ಸಿಗುತ್ತೆ, ಹಾಗೇನೆ ಪ್ರತಿ ಜೋಡಿ ಕೂಡ ಕರೆಕ್ಟಾಗಿ ಇರುತ್ತೆ. ನೋಡಿ, ಈ ರೀತಿಯಾಗಿ ಅಲ್ಲಲ್ಲಿ ಒಂದೆರಡು ಇಂಚಿನಷ್ಟು ಗ್ಯಾಪ್ಗೆ ಈ ತರಹ ಚಿಕ್ಕದಾಗಿ ಕತ್ರಿಯಿಂದ ಕಟ್ ಮಾಡ್ಕೋಬೇಕು. ಹೀಗೆ ಮಾಡಿಟ್ಕೊಂಡ್ರೆ ಇದ್ರ ಒಳಗಡೆಗೆ ಓಲೆಗಳು ಅಥವಾ ಹ್ಯಾಂಗಿಂಗ್ಸ್ಗಳನ್ನು ಕರೆಕ್ಟಾಗಿ ಸಿಗಿಸಿ ಇಡಬಹುದು. ನೋಡಿ, ಈಗ ಹ್ಯಾಂಗಿಂಗ್ನ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಕೂಡ ಎಷ್ಟು ಚೆನ್ನಾಗಿ ಫಿಕ್ಸ್ ಆಗುತ್ತೆ ಅಲ್ವಾ? ಇವುಗಳನ್ನೆಲ್ಲ ಈ ರೀತಿ ಸಿಗಿಸಿ ಆದ ನಂತರ ಈ ಸ್ಪಂಜ್ನ ಡ್ರಾ ಒಳಗೆ ಅಥವಾ ಶೆಲ್ಫ್ ಒಳಗೆ ಇಟ್ಕೋಬಹುದು. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡಿ, ಈ ತರಹ ಇಕ್ಕಳ ಇರುತ್ತಲ್ವಾ, ಹಪ್ಪಳ ಸುಡೋದಕ್ಕೆ ಅಥವಾ ಇನ್ನೇನಾದರೂ ಸುಡೋದಕ್ಕೆ ಬಳಸ್ತೀವಲ್ಲ, ಆ ಇಕ್ಕಳಕ್ಕೆ ಈ ಸ್ಪಂಜನ್ನ ಈ ರೀತಿಯಾಗಿ ಫಿಕ್ಸ್ ಮಾಡ್ಕೊಳ್ಳಿ. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಈ ತರಹ ನೀವು ಅಂಟು ಹಚ್ಬೋದು ಅಥವಾ ರಬ್ಬರ್ ಬ್ಯಾಂಡನ್ನು ಹಾಕಿ ಕೂಡ ನಿಲ್ಲಿಸಬಹುದು. ಇದರಿಂದ ಏನು ಮಾಡೋದು ಅನ್ಕೋತಾ ಇದ್ದೀರಾ? ಬನ್ನಿ ಹೇಳ್ತೀನಿ. ನೋಡಿ, ಕಿಟಕಿಗಳ ಸರಳುಗಳು ಇರುತ್ತಲ್ವ, ಅವುಗಳನ್ನು ಒರೆಸೋದಕ್ಕೆ ಈ ಸ್ಪಂಜನ್ನ ಬಳಸಬಹುದು. ನೋಡಿ, ಹೀಗೆ ಒರೆಸ್ತಾ ಹೋದರೆ ಸರಳುಗಳು ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಐಡಿಯಾ ತಿಳಿಸ್ತೀನಿ ನೋಡಿ. ಈ ತರಹ ಎರಡು ಸ್ಪಂಜ್ಗಳನ್ನು ಒಂದು ಕೋಲಿಗೆ ಫಿಕ್ಸ್ ಮಾಡ್ಕೋಬೇಕು. ಮಧ್ಯಕ್ಕೆ ಕರೆಕ್ಟಾಗಿ ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಅದನ್ನು ಸೇರಿಸ್ಕೋಬೇಕಾಗತ್ತೆ. ಇಲ್ಲೂ ಕೂಡ ಗ್ಲೂ ಹಚ್ಚಬಹುದು ಅಥವಾ ರಬ್ಬರ್ ಬ್ಯಾಂಡ್ ಬಳಸಬಹುದು. ನಾನಿಲ್ಲಿ ರಬ್ಬರ್ ಬ್ಯಾಂಡನ್ನೇ ಹಾಕಿ ತೋರಿಸ್ತಾ ಇದ್ದೀನಿ. ಈ ತರಹ ಮಧ್ಯಕ್ಕೆ ರಬ್ಬರ್ ಬ್ಯಾಂಡನ್ನು ಹಾಕಿ, ಇದು ಲೂಸ್ ಅನಿಸಿದರೆ ಮೇಲೆ ಒಂದು ಕೆಳಗೆ ಒಂದು ಎರಡು ರಬ್ಬರ್ ಬ್ಯಾಂಡನ್ನು ಬಳಸಿ. ಈ ತರಹ ಬೇಡ ಅಂದರೆ ಗ್ಲೂ ಹಚ್ಚಿದರೆ ಅಂತೂ ತುಂಬ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ಈಗ ನೋಡಿ, ಇದರಿಂದ ಏನು ಮಾಡಬಹುದು ಗೊತ್ತಾ?
ಅಡುಗೆ ಮನೆಯಲ್ಲಿ ಅಥವಾ ರೂಮ್ನಲ್ಲಿ ಸ್ವಲ್ಪ ಎತ್ತರಕ್ಕಿರೋ ಶೆಲ್ಫ್ನ ಬಾಗಿಲುಗಳನ್ನು ಒರೆಸೋದು ಕಷ್ಟ ಆಗ್ತಿರುತ್ತೆ ಅಲ್ವಾ? ಅದೇ ನೋಡಿ, ಈ ರೀತಿ ನೀವು ಸ್ಪಂಜ್ನ ಹಾಕಿ ಕೋಲಿಂದ ಒರೆಸ್ತಾ ಹೋದರೆ ಒರೆಸ್ಕೊಳ್ಳೋದು ಈಸಿ ಆಗುತ್ತೆ. ನೀವು ಮೇಲೆ ಹತ್ತಿ ನಿಲ್ಲಬೇಕಾದಿಲ್ಲ. ಹಾಗೆಯೇ ಫ್ಯಾನನ್ನು ಕೂಡ ಇದರಿಂದ ಒರೆಸಬಹುದು. ಸುಲಭವಾಗಿ ಫ್ಯಾನನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತಲೂ ನಮ್ಮ ಚಾನಲ್ನಲ್ಲಿ ಈ ಹಿಂದೆಯೇ ವಿಡಿಯೋ ಒಂದು ಬಂದಿದೆ. ನೀವು ಯಾರಾದರೂ ನೋಡಿರಲಿಲ್ಲ ಅಂದರೆ ಒಮ್ಮೆ ಪ್ಲೇ ಲಿಸ್ಟನ್ನು ಚೆಕ್ ಮಾಡಿ ನೋಡಿ. ನೋಡಿದ್ರಲ್ಲ, ವೇಸ್ಟ್ ಅಂತ ಬಿಸಾಕುವ ಎರಡು ತುಂಡು ಸ್ಪಂಜ್ನಿಂದ ಮನೆಯ ಎತ್ತರದ ಜಾಗಗಳನ್ನೆಲ್ಲ ಕೂಡ ಕ್ಲೀನ್ ಮಾಡ್ಕೋಬಹುದು. ಈ ಎಲ್ಲ ಐಡಿಯಾಗಳು ನಿಮಗೆ ಖಂಡಿತವಾಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ಯಾವುದೇ ಕಾರಣಕ್ಕೂ ಲೈಕ್ ಮಾಡೋದನ್ನು ಮರಿಬೇಡಿ.
ನಿಮ್ಮ ಮನೆಯಲ್ಲೂ ಈ ರೀತಿ ಹಳೇದಾಗಿರುವಂತಹ ಟವಲ್ ಇದ್ದೇ ಇರುತ್ತೆ ಅಲ್ವಾ? ಸ್ವಲ್ಪ ಹರಿದೋಗಿರುತ್ತೆ ಅಥವಾ ಬಣ್ಣ ಮಾಸಿರುತ್ತೆ, ಒಟ್ಟಿನಲ್ಲಿ ಉಪಯೋಗಿಸೋದನ್ನು ಬಿಟ್ಟಿರ್ತೀವಿ. ಇಂತಹ ಟವಲ್ನ ಏನು ಮಾಡಬಹುದು ಗೊತ್ತಾ? ಸಾಮಾನ್ಯವಾಗಿ ನೀವೆಲ್ಲ ನೆಲ ಒರೆಸೋದಕ್ಕೆ ಬಳಸಿರ್ತೀರಾ. ಅದಲ್ಲದೆ ನಾನಿವತ್ತು ಇನ್ನೊಂದು ಐಡಿಯಾ ತೋರಿಸ್ತೀನಿ ನೋಡಿ. ಮೊದಲಿಗೆ ಟವೆಲ್ನ ಅಂಚಿನಲ್ಲಿ ಈ ತರಹ ಗೊಂಡೆ ಕಟ್ಟಿರ್ತಾರಲ್ವ, ಅದನ್ನು ಕಟ್ ಮಾಡಿ ತೆಗೆದುಬಿಡಿ. ಸಾಮಾನ್ಯವಾಗಿ ಎಲ್ಲ ಟವೆಲ್ಗಳಲ್ಲೂ ಎಡ್ಜ್ನಲ್ಲಿ ಈ ರೀತಿಯಾಗಿ ಇದ್ದೇ ಇರುತ್ತೆ. ಅದಿಲ್ಲಿ ನಮಗೆ ಬೇಕಿಲ್ಲ, ಹಾಗಾಗಿ ಕಟ್ ಮಾಡಿ ತೆಗೆದುಬಿಡಿ. ನೀವು ನಮ್ಮ ಚಾನಲ್ನ ರೆಗ್ಯುಲರ್ ಆಗಿ ನೋಡ್ತಾ ಇದ್ದರೆ ನಿಮಗೆ ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ಮಾಡಬಹುದಾದ ಎಷ್ಟೋ ಉಪಯೋಗಕರ ವಿಡಿಯೋಗಳು ಸಿಗುತ್ತೆ. ನೋಡಿ, ಈಗ ಇನ್ನೊಂದು ಅಂಚಿನಲ್ಲೂ ಕೂಡ ಈ ತರಹ ಕಟ್ ಮಾಡಿ ಅದನ್ನು ತೆಗೆದುಬಿಡಿ. ಹೀಗೆ ಕಟ್ ಮಾಡಿದ ನಂತರ ಅಂಚಿನಲ್ಲಿ ಒಂದು ಹೊಲಿಗೆ ಹಾಕಬಹುದು, ಅಥವಾ ಟವೆಲ್ನಲ್ಲಿ ಏನು ದಾರ ಎದ್ದಿರಲಿಲ್ಲ ಅಂದರೆ ಹೊಲಿಗೆ ಹಾಕದೇ ಇದ್ದರೂ ಕೂಡ ನಡೆಯುತ್ತೆ. ಇಷ್ಟಾದ ಮೇಲೆ ನೋಡಿ, ಈ ಟವಲನ್ನು ಮೂರು ಭಾಗವಾಗಿ ಮಡಚ್ತಾ ಇದ್ದೀನಿ. ತುಂಬಾ ದೊಡ್ಡದಾಗಿರುವಂತಹ ಟವೆಲ್ ಇದ್ದರೆ ನಾಲ್ಕು ಭಾಗ ಮಡಚ್ಕೋಬಹುದು, ಇಲ್ಲ ಅಂದರೆ ನೋಡಿ ಈ ರೀತಿಯಾಗಿ ಈಕ್ವಲ್ ಆಗಿ ಮೂರು ಭಾಗವಾಗಿ ಟವಲನ್ನು ಮಡಚ್ಕೊಳ್ಳಿ. ಈಗಿದು ಮೂರು ಪದರ ಆಯ್ತಲ್ವ, ಸ್ವಲ್ಪ ದಪ್ಪನಾಗಿ ಆಗುತ್ತೆ. ಈ ಹಂತದಲ್ಲಿ ಕೂಡ ಇದು ಸೈಡ್ನಲ್ಲಿ ಹೊಲಿಗೆ ಹಾಕಬಹುದು, ಆಗ ಇದು ಮಡಿಕೆ ಬಿಟ್ಕೊಳೋದಿಲ್ಲ. ಹೀಗೆ ನೋಡಿ, ಸೈಡ್ನಲ್ಲಿ ಎರಡೂ ಕಡೆಗೂ ಹೊಲಿಗೆ ಹಾಕೋದ್ರಿಂದ ಹೇಗೆ ಮಡಚಿರ್ತೀವೋ ಹಾಗೇನೇ ಇರುತ್ತೆ. ಈಗ ಈ ಟವೆಲ್ನ ಸೈಡ್ಗೆ ಇಟ್ಕೊಂಡ್ಬಿಟ್ಟು ನೋಡಿ, ಒಂದು ಹಳೆಯದಾದಂತಹ ಪಿಲ್ಲೋ ಕವರ್ನ ತಗೊಳ್ಳಿ.
ಈ ಪಿಲ್ಲೋ ಕವರ್ ಒಳಗಡೆ ಈಗ ಮೂರು ಭಾಗವಾಗಿ ಮಡಚಿ ಹೊಲಿದಿಟ್ಕೊಂಡಿದ್ವಿ ಅಲ್ವಾ ಟವೆಲ್ನ, ಅದನ್ನು ಈ ರೀತಿಯಾಗಿ ಸೇರಿಸಿ ಮಡಚಿರುವಂತಹ ಟವೆಲ್ ಪಿಲ್ಲೋ ಕವರ್ನ ಮೂಲೆವರೆಗೂ ಕೂಡ ಹೋಗಬೇಕು. ಹಾಗೆ ಕರೆಕ್ಟಾಗಿ ಒಳಗಡೆ ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಬಳಸಿರೋ ಪಿಲ್ಲೋ ಕವರ್ ಮಧ್ಯ ಓಪನಿಂಗ್ ಇದೆ. ಸೈಡ್ನಲ್ಲಿ ಓಪನಿಂಗ್ ಇರೋ ಪಿಲ್ಲೋ ಕವರ್ ಆದರೆ ಈ ರೀತಿ ಮಡಚಿರುವಂತಹ ಟವೆಲ್ನ ಸೇರಿಸೋದು ತುಂಬಾ ಈಸಿ ಆಗುತ್ತೆ. ನೋಡಿ, ಒಳಗಡೆ ಎಲ್ಲೂ ಸುಕ್ಕು ಬರದಿರೋ ಹಾಗೆ ನೀಟಾಗಿ ಟವೆಲ್ನ ಸೇರಿಸಿ ಪಿಲ್ಲೋ ಕವರ್ನ ಮುಚ್ಚಿಬಿಡಿ. ನೋಡಿ, ಕರೆಕ್ಟಾಗಿ ಪಿಲ್ಲೋ ಕವರ್ನ ಎಲ್ಲ ಮೂಲೆವರೆಗೂ ಟವೆಲ್ನ ಬಟ್ಟೆ ಹೋಗಿದೆ. ಈಗ ಪಿಲ್ಲೋನ ಓಪನಿಂಗ್ ಇತ್ತಲ್ವ, ಇದನ್ನು ಹೊಲಿಗೆ ಹಾಕಿ ಪೂರ್ತಿಯಾಗಿ ಕವರ್ ಮಾಡ್ಕೊಂಡ್ಬಿಡಿ. ಜೊತೆಗೆ ಮಡಚಿಟ್ಟಿರುವಂತಹ ಟವೆಲ್ ಹಾಗೇನೆ ಪಿಲ್ಲೋ ಕವರ್ ಸರಿದಾಡ್ದಿರೋ ಹಾಗೆ ಸುತ್ತಲಿಗೂ ಕೂಡ ಹೊಲಿಗೆ ಹಾಕೋಬಹುದು. ನೋಡಿ, ಎಲ್ಲ ಹೊಲಿಗೆ ಹಾಕಿದ ನಂತರ ಹೀಗಿದು ತಯಾರಾಯಿತು. ಹಳೆ ಬಟ್ಟೆಗಳು ಹಾಗೆಯೇ ಹಳೆಯ ಒಂದು ಪಿಲ್ಲೋ ಕವರ್ನ ಬಳಸಿಬಿಟ್ಟು ಒಂದು ಡೋರ್ ಮ್ಯಾಟ್ ರೆಡಿ ಮಾಡ್ಕೊಂಡ್ವಿ. ಇದರಲ್ಲಿ ಕೇವಲ ಬಟ್ಟೆನೇ ಬಳಸಿರೋದ್ರಿಂದ ಈಸಿಯಾಗಿ ತೊಳಿಬಹುದು, ಹಾಗೆಯೇ ಒಣಗೋದು ಕೂಡ ಬೇಗನೆ ಆಗುತ್ತೆ. ಹಳೆಯ ಬಟ್ಟೆಗಳಿಂದ ಒಂದೊಳ್ಳೆ ಉಪಯೋಗನೂ ಆಯಿತು ಅಲ್ವಾ? ನಿಮ್ಮ ಮನೆಯಲ್ಲಿರೋ ಹಳೆಯ ಟವಲ್ನ ಬಳಸಿ ನೀವು ಕೂಡ ಒಂದು ಡೋರ್ ಮ್ಯಾಟ್ನ ರೆಡಿ ಮಾಡ್ಕೊಳ್ಳಿ. ಈ ಐಡಿಯಾ ನಿಮಗೆ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮರೀದೆ ವಿಡಿಯೋನ ಲೈಕ್ ಮಾಡಿ, ಹಾಗೇನೆ ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಹೀಗೆಯೇ ಇನ್ನಷ್ಟು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ರತಿದಿನವೂ ಬರುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. Thanks for watching.